ವಿಜಯನಗರದ ಯಾವ ಚಕ್ರವರ್ತಿಯ ಆಡಳಿತದಲ್ಲಿ ಒಡೆಯರ್ ಅವರು ಸಾಮಂತರಿಂದ ಸ್ವತಂತ್ರ ಅರಸರೆಂದು ಘೋಷಿಸಿಕೊಂಡರು? ಆಯ್ಕೆಗಳನ್ನು ನೋಡೋಣ. ನಾಲ್ವಡಿ ಚಾಮರಾಜ ಒಡೆಯರ್, ಮೊದಲನೆಯ ರಾಜ ಒಡೆಯರ್, ಇಮ್ಮಡಿ ಚಾಮರಾಜ ಒಡೆಯರ್ ಹಾಗೂ ಇಮ್ಮಡಿ ತಿಮ್ಮರಾಜ ಒಡೆಯರ್. ಸರಿಯಾದ ಉತ್ತರವನ್ನು ಈಗ ನೋಡೋಣ. ಇಮ್ಮಡಿ ತಿಮ್ಮರಾಜ ಒಡೆಯರ್ ಅನ್ನೋದು ಸರಿಯಾದ ಉತ್ತರ ಆಗಿತ್ತು. ಇಮ್ಮಡಿ ತಿಮ್ಮರಾಜ ಒಡೆಯರ್ ಅವರು ವಿಜಯನಗರದ ಸಾಮ್ರಾಜ್ಯ ದುರ್ಬಲವಾಗ್ತಿದೆ ಅಂತ ಗೊತ್ತಾದ ಕೂಡಲೇ ನಾವು ಸ್ವತಂತ್ರ ಅರಸರು ಅಂತ ಘೋಷಿಸ್ಕೋತಾರೆ. ಇದನ್ನು ನೋಡಿ ವೆಲ್ಲೂರಿನವರು ಸಹ ನಾವೂ ಸ್ವತಂತ್ರರು, ನಿಮಗಿಂತ ನಾವೇನು ಕಮ್ಮಿ ಅಂತ ಅವರು ಸ್ವತಂತ್ರ ಅರಸರಾದರೆ, ನಮ್ಮ ಕರ್ನಾಟಕದ ಕೆಳದಿಯ ಅರಸರು ಅವರೂ ವಿಜಯನಗರದ ಸಾಮಂತರಾಗಿದ್ದವರು, ನಾವು ಸಹ ಸ್ವತಂತ್ರರು ಅಂತ ಘೋಷಿಸ್ಕೋತಾರೆ. ಇದಕ್ಕೆ ಕಾರಣ ಏನು ಅಂದರೆ, ಅಳಿಯ ರಾಮರಾಯ ಬಹಮನಿ ಸುಲ್ತಾನರ ಒಕ್ಕೂಟದ ಮುಂದೆ ಸೋಲ್ತಾನೆ, ವಿಜಯನಗರ ಛಿದ್ರವಾಗುತ್ತೆ. ಹಾಗಾಗಿ ಈ ಮಹಾಮಂಡಲೇಶ್ವರ, ಸಾಮಂತರು ಹೀಗೆಲ್ಲ ಬಿರುದನ್ನು ಧರಿಸಿದ್ದವರು ತಾವು ಸ್ವತಂತ್ರ ಅರಸರು ಅಂತ ಘೋಷಿಸ್ಕೋತಾರೆ.